Hi friends, so ನಾವು ತುಂಬ ದಿನದ ಮೇಲೆ ಮತ್ತೆ Vlog start ಮಾಡ್ತಾ ಇದ್ದೀವಿ. ಯಾರ್ಯಾರು ನಮ್ಮ ವ್ಲಾಗ್ನ ಎಲ್ಲ ನೋಡ್ತಾ ಇದ್ದೀರಾ, ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ಅಂತ ಹೇಳ್ತಾ ಇದ್ದೀವಿ. ಜಾಸ್ತಿ ತಿನ್ನಬೇಡ, ಕೆಮ್ಮು ಬರುತ್ತೆ. ಶ್ರೀನಿಧಿ ಯಾವಾಗಲೂ ಏನಾದರೂ ಒಂದೊಂದು ತಿಂತಾ ಇರ್ತಾನೆ, ಊಟ ಮಾತ್ರ ತಿನ್ನಲ್ಲ, ತಿಂಡಿಲ್ಲ ಅಲ್ವಾ ಶ್ರೀನಿಧಿ?
ಆ
ಏನದು ಹಿಂಗೆ ತಿಂತಿದ್ದೆ? ಇನ್ಮೇಲೆ ನಾವು ಡೈಲಿ ವ್ಲಾಗ್ ಮಾಡಿ, ಸೊ ಡೈಲಿ ವ್ಲಾಗ್ ಅಪ್ಲೋಡ್ ಮಾಡ್ತೀವಿ ಇನ್ನು ಮುಂದೆ. ನನಗೆ ಇಷ್ಟು ದಿನ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ಸ್ ಎಲ್ಲ ಇತ್ತು, ಜೊತೆಗೆ ನಾವು ವ್ಲಾಗ್ ಮಾಡ್ತಾ ಇರ್ಬೇಕಾದ್ರೆ ಅದಾದಮೇಲೆ ನಾವು ಅಂಗಡಿ ಸ್ಟಾರ್ಟ್ ಮಾಡಿದ್ವಿ. ಅದಾದಮೇಲೆ ನಾವು ಫ್ರೀನೇ ಇರ್ತಾ ಇರಲಿಲ್ಲ, ಅಂಗಡಿ ಮತ್ತು ಇವ್ರು ಶ್ರೀನಿಧಿ ನೋಡ್ಕೋಬೇಕಾಗಿತ್ತು. ಅದಾದಮೇಲೆ ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಎಲ್ಲ ಆಯಿತು, ವ್ಲಾಗ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಸ್ಟಾಪ್ ಮಾಡಿಬಿಟ್ಟಿದ್ದೆ.
ಏಯ್ ಮಮ್ಮಿ ಮಮ್ಮಿ
ಈಗ ಮತ್ತೆ ಫ್ರೀ ಆಗಿದ್ದೀನಿ, ಮನೆಯಲ್ಲೇ ಇರ್ತೀನಿ. ಜೊತೆ ಶ್ರೀನಿಧಿ ಬೇರೆ ಸ್ವಲ್ಪ ದೊಡ್ಡವನಾಗಿದ್ದಾನೆ ಅಲ್ವಾ ಶ್ರೀನಿಧಿ? ಸ್ಕೂಲ್ಗೆ ಹೋಗ್ತೀಯಾ? ನಿಮ್ಮ ಸ್ಕೂಲ್ ಯಾವುದು? ನೀಟಾಗಿ ಹೇಳ್ಬೇಕು. Sunshine world,
Public good.
Sunshine puppy school. Hey, Sunshine ಪಬ್ಲಿಕ್ಕಾ? ಹಾಂ, ಸನ್ಶೈನ್ ಪಬ್ಲಿಕ್ ಸ್ಕೂಲ್ ಅವತ್ತು, ಸನ್ಶೈನ್ ವರ್ಲ್ಡ್ ಅಲ್ವಾ ಶ್ರೀನಿಧಿ? ಚೆನ್ನಾಯ್ತಾ ಸ್ಕೂಲೆಲ್ಲ ನಿನಗೆ? ಹಾಂ, ಶ್ರೀನಿಧಿ ಇಟ್ಕೊಂಡು ವ್ಲಾಗ್ ಮಾಡೋದು ನಮಗೆ ಕಷ್ಟನೇ, ಬಟ್ ಇವಾಗೆಲ್ಲ ಪರವಾಗಿಲ್ಲ. ಮುಂಚೆ ಚಿಕ್ಕ ಪಾಪ ಇದ್ದ, ಈಗ ಸ್ವಲ್ಪ ದೊಡ್ಡವನಾಗಿರ್ತಲ್ಲ, ಅವ್ನು ನನಗೆ ವ್ಲಾಗ್ ಮಾಡೋಕ್ಕೆಲ್ಲ ಸಪೋರ್ಟ್ ಮಾಡ್ತಾನೆ. ಬಟ್ ಅವನು ಬರ್ತಾ ಇರಬೇಕು ಕ್ಯಾಮ್ರಾ ಮುಂದೆ ಅವಾಗ ಅವಾಗ ಅಲ್ವಾ ಶ್ರೀನಿಧಿ? ಇಲ್ಲಾಂದ್ರೆ ಕಿರ್ಚಾಡ್ತಾನೆ. ಸಾಕು ಬಿಡು, ಖಾಲಿ ಆಯಿತು.
I I I I I I I
ಇದ್ರ ಹಾಯ್ ಮಾಡಿ, hi. ಹಿಂಗೆ ತರಲೆ ತರಲೆ ಮಾಡಬಾರ್ದು, ಓಕೆನಾ? hi friends.
ನಂಗೆ ಗೊತ್ತಿಲ್ಲ.
ಹಂಗೆ ನಂಗೆ ಬುದ್ಧಿ ಇಲ್ವಾ? ನಿನಗೆ ಬುದ್ಧಿ ಐತಾ?
ಅಯ್ಯ I
ನಿಂಗೆ ಬುದ್ಧಿ ಇಲ್ವಾ? ಶ್ರೀನಿಧಿಗೆ ಬುದ್ಧಿ ಇಲ್ಲ. ಶ್ರೀನಿಧಿ ಬ್ಯಾಡ್ ಬಾಯ್, ಅವನಿಗೆ ಬುದ್ಧಿ ಇಲ್ಲ.
I
ಓಕೆ ಫ್ರೆಂಡ್ಸ್, ಇನ್ಮೇಲೆ ಕಂಟಿನ್ಯೂಸ್ ವ್ಲಾಗ್ಸ್ ಎಲ್ಲ ಮಾಡಾಕ್ತಾ ಇರ್ತೀವಿ, ಇನ್ಮೇಲೆ ಸ್ಟಾಪ್ ಮಾಡಲ್ಲ ಅಲ್ವಾ ಶ್ರೀನಿಧಿ? ಇನ್ಮೇಲೆ ಶ್ರೀನಿಧಿ ಸಪೋರ್ಟ್ ಮಾಡ್ತಾನೆ ನನಗೆ ವ್ಲಾಗ್ ಮಾಡೋಕ್ಕೆಲ್ಲ ಅಲ್ವಾ ಶ್ರೀನಿಧಿ?
ಯಾ
ಹ್ಞೂ, ನಾನು ಸ್ಕೂಲ್ ಬೇರೆ ಹೋಗ್ತಾನಲ್ಲ, ನನಗೆ ಆಲ್ಮೋಸ್ಟ್ ಒಂದು ತ್ರೀ ಅವರ್ಸು ಫ್ರೀನೇ ಇರ್ತೀನಿ ಮನೆಯಲ್ಲಿ. ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಶ್ರೀನಿಧಿ ಬರೋಷ್ಟು ಸ್ವಲ್ಪ ಫ್ರೀ ಆಗಿರ್ತೀನಿ. ಯಾವಾಗ ಬೇಕೋ ಅವಾಗ ಹೇಳ್ಬಾರ್ದಪ್ಪ, ಅದು ರಾಷ್ಟ್ರಗೀತೆ. ಅವನು ನೈಟ್ ಹನ್ನೆರಡು ಗಂಟೆಗೂ ಹೇಳ್ತಾನೆ ಜನಗಣಮನ ಅಂತ. ಓಕೆ, ಬಾಯ್ ಮಾಡು, ಆಮೇ ಆಮೇಲೆ ಸಿಗೋಣ, ಆಮೇಲೆ ಸಿಗ್ತೀನಿ.
ಬಾಯ್. ಆಮೇಲೆ ಸಿಗ್ತೀನಿ.
ಓಕೆ ಫ್ರೆಂಡ್ಸ್, ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಪುಟಾಣಿ ಪಾಪ ನಮ್ಮನ್ನ ದೀಪ, ನಗುತ್ತಲೇ ನಿಂತರೆ ದೇವರ ರೂಪ.
ನಿಮ್ಮ ಸ್ಕೂಲಲ್ಲಿ ಇನ್ನೂ ಏನೇನು ಹೇಳ್ಕೊಟ್ಟಿದ್ದಾರೆ ಅದೆಲ್ಲ ಹೇಳ್ಬೇಕು, ಓಕೆನಾ?
ತಿಂಕ ತಿಂಕ ಬಸ್ವಂತು ಅದೇ ಅದನ್ನು.
ಟ್ವಿಂಕಲ್ ಟ್ವಿಂಕಲ್ ಹೇಳು.
Twinkle twinkle little little star, how I wonder what you are. Up above the world so high, like a diamond in the sky.
ಹಾಂ, so nice Srinidhi.
Be a teddy bear Teddy bear, teddy bear, testy bun. Teddy bear, teddy bear, boy shoes. Teddy bear, teddy bear, go to school.
Wow, so nice Srinidhi. ಇವಾಗ ಯಾವ್ದು ಹೇಳ್ತೀಯಾ?
Bus, ಬಸ್ ಬಂತು ಬಸ್, ಹೋಮಿಟ್ ಬಸ್, ಕೆಂಪುಲಿ ಬಣ್ಣ, ನೂರು ಅನ್ನ, ಆರು ಚಕ್ರ ಉರಿಯು, ಆರು ಚಕ್ರ ಇರೋದು, ರೈಟ್ ರೈಟ್ ಎನ್ನುವುದು, ಡಾಕ್ಟರ್ ಡಾಕ್ಟರ್ ಆಗುವೆ, ರೈಟ್ ರೈಟ್ ಎನ್ನುವೆ.
ಹೇಳು. ಸ್ಟ್ರೈಟಾ ನೀನು. ವಾವ್ ಶ್ರೀನಿಧಿ, ಎಲ್ಲ ಕಲ್ತ್ಕೊಂಡಿದ್ಯಾ ನೀನು. ಗುಡ್ ಬಾಯ್.
ಒಂದು ಎರಡು ಬಾಳೆಲೆ ಎರಡು, ಮೂರು ನಾಲ್ಕು, ಅನ್ನ ಹಾಕು, ಐದು ಆರು ಬೇಳೆ ಸಾರು, ಒಂಬತ್ತು ಗಂಟು ಏಳು ಎಂಟು ಒಂಬತ್ತು ಗಂಟೆ ಪಲ್ಯಕ್ಕೆ ಗಂಟು,
ಏಳು ಎಂಟು ಪಲ್ಯಕ್ಕೆ ದಂಟು. ಒಂಬತ್ತು ಹತ್ತು
ಒಂಬತ್ತು ಹತ್ತು ಎಲೆ ಮೇಲೆ ಎತ್ತು,
ಒಂದರಿಂದ ಹತ್ತು
ಮೊದಲಿತ್ತು ಹೇಗಿತ್ತು ನೋಡು,
ಊಟದ ಆಟವು.
ಮುಗಿ ಊಟ ಆಟವು ಮುಗಿದಿತ್ತು.